Parappana Agrahara ಜೈಲಲ್ಲಿ ರಾಜಾತಿಥ್ಯ ಸ್ವೀಕರಿಸಿದಂತ darshanಗೆ ಶಿಕ್ಷೆ ಆಯಿತು. ಯಾವ ತರ? ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿತ್ತು. ಆದರೆ ಈ ರಾಜಾತಿಥ್ಯ ಕೊಟ್ಟಂತ ವಿಲ್ಸನ್ ಗಾರ್ಡನ್ ನಾಗನಿಗೆ ಶಿಕ್ಷೆ ಆಗಲ್ವಾ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳು ನಡೀತಾ ಇತ್ತು. ಈಗ ರಾಜಾತಿಥ್ಯ ಕೇಸಲ್ಲಿ ರೌಡಿ ನಾಗನಿಗೆ ಬಿಗ್ ಶಾಕ್ ಎದುರಾಗಿದೆ. ಜೈಲಲ್ಲಿ ಮೆರೀತಾ ಇದ್ದಂತ ರೌಡಿ ನಾಗನಿಗೆ ಸಂಕಷ್ಟ ಶುರುವಾಗಿದೆ. ಯಾವ ತರ? ಈತನನ್ನು ಕೂಡ ಬೆಂಗಳೂರು ಜೈಲಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಅಲ್ಲಿಗೆ ಪರಪ್ಪನ ಅಗ್ರಹಾರದಲ್ಲಿ ಐಷಾರಾಮಿ ಜೀವನವನ್ನ ಜೈಲಲ್ಲಿ ಇದ್ಕೊಂಡೇ ನಡೆಸ್ತಾ ಇದ್ನಲ್ಲ ನಾಗ, ಅದಕ್ಕೆ ಬ್ರೇಕ್ ಬೀಳುತ್ತೆ. ಇವತ್ತು ವಿಲ್ಸನ್ ಗಾರ್ಡನ್ ನಾಗನನ್ನ ಶಿಫ್ಟ್ ಮಾಡಲಾಗುತ್ತೆ. ಬಹುತೇಕ ಆತನನ್ನ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆಗಳಿದೆ. ಇದಕ್ಕೆ ಬೇಕಾದಂತ ಎಲ್ಲ ಪ್ರಕ್ರಿಯೆಗಳನ್ನ ಕೋರ್ಟ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಮುಗಿಸಿದ್ದಾರೆ. ನಟ darshanಗೆ ರಾಜಾತಿಥ್ಯ ನೀಡಿದ್ದ ಇದೇ Wilson Garden Naga photo viral ಆದ್ಮೇಲೆ darshanನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಈಗ ನಾಗ ಸೇರಿದಂತೆ ಇಪ್ಪತ್ತು ಮಂದಿಯನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಇನ್ಫ್ಯಾಕ್ಟ್ ಈ ರಾಜಾತಿಥ್ಯದ ಪ್ರಕರಣ ಎಲ್ಲ ದಾಖಲಾದ್ಮೇಲೆ ತನಿಖೆ ಹಂತದಲ್ಲಿ darshan ಕೂಡ ಇದೇ ವಿಲ್ಸನ್ ಗಾರ್ಡನ್ ನಾಗನ ಹೆಸರನ್ನ ಹೇಳಿದ್ರು. ಯಾಕಂದ್ರೆ ನಿಮ್ಗೆ ರಾಜಾತಿಥ್ಯ ಕೊಟ್ಟಿದ್ಯಾರು, ಆ ಚೇರ್ ನಿಮ್ಗೆ ಹೇಗ್ ಸಿಕ್ತು, ಅಲ್ಲಿ ಯಾಕೆ ಕೂತ್ಕೊಂಡಿದ್ರಿ, ಸಿಗರೇಟ್ ಕೊಟ್ಟೋರು ಯಾರು, ನಿಮ್ ಕೈಯಲ್ಲಿ ಕಾಫಿ ಮಗ್ ಹೆಂಗ್ ಬಂತು, ಇದೆಲ್ಲ ಪ್ರಶ್ನೆಗಳನ್ನ ಕೇಳಿದಾಗ ನನಗೇನು ಗೊತ್ತಿಲ್ಲ, ನಾನು ನನ್ನ ಪಾಡಿಗೆ ನಡ್ಕೊಂಡು ಹೋಗ್ತಿದ್ದೆ. ಅವಾಗ ಇದೇ ವಿಲ್ಸನ್ ಗಾರ್ಡನ್ ನಾಗ ನನ್ನ ಕರೆದಿದ್ದು, ಚೇರ್ ವ್ಯವಸ್ಥೆಯನ್ನ ಆತನ ಸಹಚರರೇ ಮಾಡಿದ್ರು, ಕಾಫಿ ಬೇಕಾ ಟೀ ಬೇಕಾ ಕೇಳಿದ್ರು, ಬೇಡ ನಂಗೆ ಬಿಸಿನೀರು ಕುಡಿ ಅಂತಂದ್ರೆ ಸಿಗರೇಟ್ ವ್ಯವಸ್ಥೆನೂ ಆತನೇ ಮಾಡಿದ್ದು. ಇದಿಷ್ಟು ತನಿಖೆಯಲ್ಲಿ darshan ಹೇಳಿದ್ರು. ಈಗ ಕೋಕಾ ಆಕ್ಟ್ ಕೇಸಲ್ಲಿದ್ದ ಇಪ್ಪತ್ತು ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಎಲ್ಲಾ ತಯಾರಿಗಳನ್ನ ಪೊಲೀಸರು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಎಸ್ಪೆಷಲಿ ನಾಗನನ್ನ ಕಲಬುರಗಿ ಜೈಲಿಗೆ ಇವತ್ತು ಶಿಫ್ಟ್ ಮಾಡುವಂತ ಚಾನ್ಸಸ್ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Muniraju. Muniraju, from the day one ಒಂದು ಚರ್ಚೆ ಆಗ್ತಿತ್ತು ರಾಜಾತಿಥ್ಯದ ಕೇಸ್ ವಿಷಯವಾಗಿ. ಆ ಫೋಟೋ ಎಲ್ಲ ವೈರಲ್ ವೈರಲ್ ಆದ್ಮೇಲೆ darshan ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ಮೇಲೆ ಈ ನಾಗನಿಗೇನ್ ಶಿಕ್ಷೆ ಆಗೋದಿಲ್ವಾ ಅಂತ ಹೇಳಿ ಆ ಪ್ರಕ್ರಿಯೆಗಳು ಇಲ್ಲಿ ತನಕ ಡಿಲೇ ಆಗೋದಕ್ಕೆ ಕಾರಣ ಏನಾಯ್ತು? ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋ ಕನ್ಫರ್ಮೇಶನ್ ಎಷ್ಟು ಮಟ್ಟಿಗೆ ಸಿಕ್ಕಿದೆ ಮುನಿ?
ಶರ್ಮಿತಾ, ಏನು ಜೈಲಿನಲ್ಲಿ ಜೈಲಿನಲ್ಲಿ ತನ್ನದೇ ಪಟಾಲಮನ್ನ ಕಟ್ಕೊಂಡು ಅಲ್ಲಿ ಒಂದು ದರ್ಬಾರ್ ಮಾಡ್ತಿದ್ದಂತ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನನ್ನ ಈಗ ಬೇರೆ ಕಡೆಗೆ ಸ್ಥಳಾಂತರ ಮಾಡೋದಕ್ಕೆ ಕೊನೆಗೂ ಕೋರ್ಟ್ ಒಂದು ಅಸ್ತು ಅಂದಿರೋದು. ಏನು ನಿನ್ನೆ ಈ ಬಗ್ಗೆ ಒಂದು ಕೋರ್ಟ್ನಲ್ಲಿ ಒಂದು ಅನುಮತಿಯನ್ನ ಕೇಳಿದ್ರು ಇತ್ತೀಚೆಗೆ ಪೊಲೀಸರು. ಈಗ ನಿನ್ನೆ ಕೋರ್ಟ್ ಈಗ ನಾಗನನ್ನ ಒಂದು ಬೇರೆ ಒಂದು ಜೈಲಿಗೆ ಸ್ಥಳಾಂತರ ಮಾಡೋದಕ್ಕೆ ಕೂಡ ಒಂದು ಅನುಮತಿಯನ್ನ ಕೊಟ್ಟಿರೋದ್ರಿಂದ ಇವತ್ತು ಆ ಒಂದು ಆದೇಶ ಪ್ರತಿ ಜೈಲು ಅಧಿಕಾರಿಗಳ ಕೈ ಸೇರ್ತಾ ಇದ್ದಂತೆ ಆತನನ್ನ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಬೇಕಾದ ಒಂದು ತಯಾರಿಯನ್ನು ಕೂಡ ಈಗ ಪೊಲೀಸರು ಮಾಡ್ಕೊಂಡಿದ್ದಾರೆ. ಬಹುಶಃ ಇವತ್ತು ಮಧ್ಯಾಹ್ನದ ವೇಳೆಗೆ ಕೋರ್ಟ್ ಆದೇಶ ಪ್ರತಿ ಪೊಲೀಸರು ಮತ್ತೆ ಜೈಲು ಅಧಿಕಾರಿಗಳ ಕೈ ಸೇರುತ್ತೆ. ಆನಂತರ ಅಲ್ಲಿರುವಂತಹ ಇಪ್ಪತ್ತೆರಡು ಮಂದಿ ಏನು ಆರೋಪಿಗಳಿದ್ದಾರೆ, ಕೋಕಾ ಕಾಯ್ದೆಯಲ್ಲಿ ಬಂಧಿತರಾಗಿರುವಂತಹ ಆರೋಪಿಗಳು, ಅವರನ್ನ ಬೇರೆ ಬೇರೆ ಒಂದು ಜೈಲುಗಳಿಗೆ ಸ್ಥಳಾಂತರ ಮಾಡುವಂತಹ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆರೋಪಿ ವಿಲ್ಸನ್ ಗಾರ್ಡನ್ ನಾಗ ಆಗಿರೋದ್ರಿಂದ ಆತನನ್ನ ಕಲಬುರಗಿ ಜೈಲಿಗೆ ಸ್ಥಳಾಂತರ ಮಾಡೋದಕ್ಕೆ ಕೂಡ ಅಧಿಕಾರಿಗಳು ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ರಾಜ್ಯಾತಿಥ್ಯ ಪ್ರಕರಣದಲ್ಲಿ ವಿಲ್ಸನ್ ಗಾರ್ಡನ್ ನಾಗನೇ ಪ್ರಮುಖ ಆರೋಪಿಯಾಗಿರ್ತಾನೆ. ಈತನ ಒಂದು ಸೂಚನೆ ಮತ್ತೆ ಒಂದು ಏನು ಈತನ ಒಂದು ಆಜ್ಞೆ ಮೇರೆಗೆ ಅಲ್ಲಿ ಒಂದು ರಾಜ್ಯಾತಿಥ್ಯವನ್ನೇ ನಡೆಯುತ್ತೆ. ಅಂದ್ರೆ ಜೈಲಿನ ಒಂದು ಲಾನ್ ನಲ್ಲಿ ಒಂದು ಚೇರ್ ಹಾಕೋದಿರ್ಬೋದು, ಮತ್ತೆ ಟೇಬಲ್ ವ್ಯವಸ್ಥೆ ಇರ್ಬೋದು, ಮತ್ತೆ ಕಾಫಿ ಮಗ್ಗು ಮತ್ತೆ ಸಿಗರೆಟ್ ವ್ಯವಸ್ಥೆ ಎಲ್ಲವೂ ಕೂಡ ಆಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಇತ್ತು. ನಂತರ ಈತನ ಒಂದು ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಂಡಿದ್ರು. ಮತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಅವರನ್ನ ಈಗ ಬಳ್ಳಾರಿ ಬಳ್ಳಾರಿ ಜೈಲ್ಗೆ ಸ್ಥಳಾಂತರ ಮಾಡುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ದಾರೆ. ಆದ್ರಿಂದ ಈಗ ನಾಗರನ್ನು ಕೂಡ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತ ಕೆಲಸ ಇವತ್ತು ಆರಂಭ ಆಗುತ್ತೆ. ಮತ್ತೆ ಈ ಒಂದು ರೌಡಿ ಶೀಟರ್ ನಾಗ ಏನಿದ್ದಾನೆ, ಈತ ಏನು ಸಿದ್ದಾಪುರ ಮಹೇಶನ ಒಂದು ಕೊಲೆ ಕೇಸಲ್ಲಿ ಈತ ಜೈಲಿಗೆ ಹೋಗಿದ್ದು. ಏನು ಆ ಮಹೇಶ ಜೈಲಿಂದ ರಿಲೀಸ್ ಆಗಿ ಹೊರಗಡೆ ಬಂದ ಕೆಲವೇ ನಿಮಿಷಗಳಲ್ಲಿ ಆತನನ್ನ ಹತ್ಯೆ ಮಾಡಿ ನಂತರ ಈತ ಎಸ್ಕೇಪ್ ಆಗಿರ್ತಾನೆ. ಅಲ್ಲದೆ ಈತನನ್ನ ಸುಮಾರು ಏನು ಒಂದು ವರ್ಷ ಕಾಲ ಒಂದು ಬೆಂಗಳೂರಿಗೆ ಕಾಲಿಡಬಾರ್ದು ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೂಡ ಪೊಲೀಸರು ಆ ಸಂದರ್ಭದಲ್ಲಿ ಕೊಟ್ಟಿರ್ತಾರೆ. ಆದ್ರೂ ಕೂಡ ಆ ಒಂದು ಸಂದರ್ಭದಲ್ಲಿ ಬಂದು ಪೊಲೀಸರಿಗೆ ಈತ ಮತ್ತೆ ಡಬಲ್ ಮೀಟರ್ ಮೋಹನ ಇಬ್ರು ಕೂಡ ಸರೆಂಡರ್ ಆಗಿದ್ರು. ಇದೀಗ ಈತನ ಮೇಲೆ ಕೋಕಾ ಕಾಯ್ದೆ ಇರೋದ್ರಿಂದ ಈಗ ಪುನಃ ಆತನನ್ನ ಏನು ಕಲಬುರಗಿ ಜೈಲಿಗೆ ಸ್ಥಳಾಂತರ ಮಾಡೋದಕ್ಕೆ ಈಗ ಕೋರ್ಟ್ ಕೂಡ ಒಂದು ಅನುಮತಿಯನ್ನ ಕೊಟ್ಟಿದೆ. ಆದ್ರಿಂದ ಇವತ್ತು ಮತ್ತೆ ನಾಳೆ ಈ ಇಡೀ ಪಟಾಲಮನ್ನ ಬೇರೆ ಬೇರೆ ಜೈಲ್ಗಳಿಗೆ ಸ್ಥಳಾಂತರ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. Sharmita.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಕಲಬುರಗಿ ಜೈಲಿಗೆ ಇವತ್ತು ನಾಗ ಶಿಫ್ಟ್ ಆಗೋದು ಬಹುತೇಕ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇತ್ತಲ್ಲ, ಅಲ್ಲಿಗೆ ಕಲಬುರಗಿ ಸೆಂಟ್ರಲ್ ಜೈಲನ್ನೇ ಈತನನ್ನ ಶಿಫ್ಟ್ ಮಾಡೋದಕ್ಕೆ ಅಧಿಕಾರಿಗಳು ಆಯ್ಕೆ ಮಾಡ್ಕೊಂಡಿದ್ ಯಾಕೆ? ಅಸಲಿಗೆ ಈ ಕಲಬುರಗಿಯ ಕೇಂದ್ರ ಕಾರಾಗೃಹ ಹೇಗಿದೆ? ಇಲ್ಲಿ ಕಠಿಣ ಶಿಕ್ಷೆಯನ್ನ ವಿಧಿಸುವಂತ ನಿಟ್ಟಿನಲ್ಲಿನೇ ಪರಪ್ಪನ ಅಗ್ರಹಾರಕ್ಕೆ ಹಾಕಿದ್ದು, ಆದ್ರೆ ಎಲ್ಲಾ ಫೆಸಿಲಿಟೀಸ್ ಸಿಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮತ್ತೆ ರಾಜಾತಿಥ್ಯವನ್ನ ಈತ ಪಟಾಲಂ ಕಟ್ಕೊಂಡು ವಿಲ್ಸನ್ ಗಾರ್ಡನ್ ನಾಗ ಬೇರೆಯವ್ರಿಗೂ ಕೊಡ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಈತನನ್ನ ಈಗ ಕಲಬುರಗಿಗೆ ಶಿಫ್ಟ್ ಮಾಡಲಾಗ್ತಿದೆ. ಇದೇ ಸೆಂಟ್ರಲ್ ಜೈಲನ್ನ ನಾಗನನ್ನ ಶಿಫ್ಟ್ ಮಾಡೋದಕ್ಕೆ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ರು? ಇಲ್ಲಿ ಕಠಿಣ ಶಿಕ್ಷೆಯನ್ನ ವಿಧಿಸುವಂತ ನಿಟ್ಟಿನಲ್ಲಿ ಕೇಂದ್ರ ಕಾರಾಗೃಹ ಕಲಬುರಗಿಗೆ ಈತನನ್ನ ಶಿಫ್ಟ್ ಮಾಡಿ ಈತನ ಐಷಾರಾಮಿ ಜೀವನಕ್ಕೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ಕಲಬುರಗಿ ಜೈಲನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾವಾಗ ಸ್ಥಾಪನೆ ಆಯಿತು ಅಂತಾನೂ ಕೂಡ ಆ ಬೋರ್ಡ್ ಅನ್ನ ನಾವು ಗಮನಿಸ್ತಾ ಇದ್ದೀವಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಸೊ ಇದೇ ಕೇಂದ್ರ ಕಾರಾಗೃಹಕ್ಕೆ ಪರಪ್ಪನ ಅಗ್ರಹಾರದಿಂದ ವಿಲ್ಸನ್ ಗಾರ್ಡನ್ ನಾಗನನ್ನ ಶಿಫ್ಟ್ ಮಾಡಲಾಗುತ್ತೆ. ಇವತ್ತೇ ಆ ಪ್ರಕ್ರಿಯೆಗಳನ್ನ ಮಾಡಲಾಗುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಅರುಣ್. ಅರುಣ್, ಈಗ ಬಳ್ಳಾರಿಯನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ರು ಅಂತ ಹೇಳಿ ನಾವು darshan ಶಿಫ್ಟ್ ಆಗುವಂತ ಸಂದರ್ಭದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಕೊಟ್ಟಿದ್ವಿ. ಈಗ ವಿಲ್ಸನ್ ಗಾರ್ಡನ್ ನಾಗನ ಸರದಿ, ಹಾಗಾಗಿ ಈತನನ್ನ ಕಲಬುರಗಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಆಯ್ಕೆ ಮಾಡ್ಕೊಂಡಿದ್ ಯಾಕೆ ಸೆಂಟ್ರಲ್ ಜೈಲನ್ನ ಅದೇ ಊರಲ್ಲಿ?
ಹೌದು ಶರ್ಮಿತಾ, ಏನಂದ್ರೆ ಕಲಬುರಗಿಯ ಕೇಂದ್ರ ಕಾರಾಗ ಕಾರಾಗೃಹಕ್ಕೆ ಈಗ ವಿಲ್ಸನ್ ಗಾರ್ಡನ್ ನಾಗನನ್ನ ಶಿಫ್ಟ್ ಮಾಡಲು ತಯಾರಿಯನ್ನು ನಡೆಸಿರುವಂತದ್ದು ಕಲಬುರಗಿ. ಯಾಕಂದ್ರೆ ಈ ವಿಲ್ಸನ್ ಗಾರ್ಡನ್ ನಾಗಾಗೆ ಕಲ್ಬ ಏನು ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿ ರಾಜ್ಯಾತಿಥ್ಯನ ಕೊಟ್ಟಿದ್ರು. ಹಾಗಾಗಿ ಅವನನ್ನ ಅಲ್ಲಿ ಮತ್ತೆ ಅಲ್ಲೇನೆ ಇಟ್ರೆ ಮತ್ತೆ ಅವ್ರಿಗೆ ಅಲ್ಲಿ ಜೈಲಲ್ಲಿ ಎಲ್ಲ ಸಕಲ ಸಕಲ ಸೌಲಭ್ಯ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಆತನಿಗೆ ಪನಿಷ್ಮೆಂಟ್ ಅನ್ನೋ ಕಾರಣಕ್ಕಾಗಿ ಈಗ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡ್ತಿರುವಂತದ್ದು. ಕಲಬುರಗಿಯ ಏನು ಕೇಂದ್ರ ಕಾರಾಗೃಹ ಸುಮಾರು ಇಪ್ಪತ್ತ್ ಮೂರು ಎಕರೆ ಪ್ರದೇಶದಲ್ಲಿ ಈ ಒಂದು ಕೇಂದ್ರ ಕಾರಾಗೃಹ ಇರುವಂತದ್ದು. ಹದಿನಾರು ಹದಿನೇಳು ಬ್ಯಾರಿಕೇಡ್ಗಳ ಹೊಂದಿರುವಂತದ್ದು ಕಾರಾಗೃಹ. ಈಗಾಗಲೇ darshan ಮ್ಯಾನೇಜರ್ ಆದಂತ ನಾಗರಾಜನನ್ನ ಈಗ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡಿದ್ದು. ಆದ್ರೆ ಈಗ ವಿಲ್ಸನ್ ಗಾರ್ಡನ್ ಆಗ ಮತ್ತೆ ಈಗ ಮೊನ್ನೆ ಕೇಂದ್ರ ಕಾರಾಗೃಹದ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಹದಿನೇಳು ಸ್ಮಾರ್ಟ್ ಫೋನ್ಗಳು ಮತ್ತೆ ಒಂದು ಲಾಂಗ್ ಅನ್ನು ಸಿಕ್ಕಿತ್ತು. ಹಾಗಾಗಿ ಅಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಎಷ್ಟೇ ಬಾರಿ ಇದು ಮಾಡಿದ್ರು ಕೂಡ ಅವನ್ನ ತನ್ನ ಚಾಳಿಯನ್ನು ಮುಂದುವರಿಸಿದ ಏನು ವಿಲ್ಸನ್ ಗಾರ್ಡನ್ ಆಗ. ಹಾಗಾಗಿ ಆತನಿಗೆ ಇಲ್ಲಿ ದೂರದ ಏನು ಕಲಬುರಗಿ ಬೆಂಗಳೂರಿಂದ ಸುಮಾರು ಐದ್ನೂರು ಕಿಲೋಮೀಟರ್ಗೂ ಅಧಿಕ ಏನು ದೂರ ಪ್ರದೇಶ ಇದೆ. ಹಾಗಾಗಿ ಇಲ್ಲಿ ಬಂದು ಕೊಡೋಕೆ ಮತ್ತೆ ಅವನು ಏನೋ ಸಹಚರ ಇರ್ತಾರೆ, ಅವ್ರಿಗೂ ಕೂಡ ಇಲ್ಲಿ ಯಾರು ಭೇಟಿ ಮಾಡಕ್ಕೂ ಕೂಡ ಬರಲ್ಲ ಅನ್ನೋ ಕಾರಣಕ್ಕಾಗಿ ಈಗ ಕಲಬುರಗಿ ಜೈಲಿಗೆ ಸ್ಥಳಾಂತರ ಮಾಡ್ತಿರುವಂತದ್ದು. ಈ ಒಂದು ಏನು ಜೈಲಿನಲ್ಲಿ ಈಗಾಗಲೇ ಮಲ್ಲೇಶ್ವರಂ ಬಾಂಬ್ ಬ್ಲಾಸ್ಟ್ ಆದಂತಹ ಪ್ರಕರಣದ ಆರೋಪಿ ಜುಲ್ಫಿಕರ್ ಕೂಡ ಇರುವಂತದ್ದು. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡ್ ಸಾವಿರದಲ್ಲಿ ನಡೆದಂತಹ ಬೆಂಗಳೂರು ಬ್ಲಾಸ್ಟ್ ನ ಇಬ್ಬರು ಟೆರರಿಸ್ಟ್ ಗಳು ಕೂಡ ಈಗ ಕಲಬುರಗಿ ಜೈಲಿ ಅಂತಿರುವಂತದ್ದು. ಈ ಪ್ರಮುಖ ಆರೋಪಿ ಆದಂತ ಈಗ darshan ಮ್ಯಾನೇಜರ್ ನಾಗರಾಜ್ ಕೂಡ ಇಲ್ಲಿ ಇರುವಂತದ್ದು. ಪಿ ಎಸ್ ಐ ಹಗರಣದ ಕಿಂಗ್ ಪಿನ್ ಆದಂತಹ ಆರ್ ಡಿ ಪಾಟೀಲ್ ಕೂಡ ಈಗ ಕೇಂದ್ರ ಕಾರಾಗೃಹದಲ್ಲಿ ಇದ್ದಾರೆ. ಹಾಗಾಗಿ ಇಲ್ಲಿ ಕೌಡ ಬೆಂಗಳೂರಿಂದ ಕಲಬುರಗಿ ತುಂಬಾ ದೂರದ ಪ್ರದೇಶ ಆಗಿದ್ರಿಂದ ಇಲ್ಲಿ ಯಾರು ಬರಲ್ಲ. ಅಲ್ಲದೆ ಮತ್ತೆ ಇಲ್ಲಿ ಕಲಬುರಗಿ ಕೇಂದ್ರ ಕಾರಾಗೃಹ ಯಾವುದೇ ರೀತಿಯ ಸೌಲಭ್ಯಗಳು ಅವರಿಗೆ ಸಿಗಲ್ಲ ಅನ್ನೋ ಕಾರಣಕ್ಕಾಗಿ ಈಗ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡಲು ಮುಂದಾಗಿರುವಂತದ್ದು. Sharmita.
Fine, thank you Arun Kumar ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.